DE Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹಾಂ, ಅನ್ಸಪ್ಪ.
ಬಗ್ಗಂటుంది.
ನಮ್ಮ ನಿಮ್ಮ ಪಕ್ಕ. ಶ್ರೇಯಸ್, ನೀವು ಬನ್ನಿ ಈ ಕಡೆ. ಅಣ್ಣ, ಮುಂದೆ ನಡಿ. ಅಣ್ಣ, ಮುಂದೆ ನಡೆ.
ಮಕ್ಕಳ ಸೀನಿಯರ್ పెట్టు ಸೀನಿಯರ್
ಸಿಗ್ದಾಕಿ ಸಿಗ್ದಾಕಿ. ಸ್ವಲ್ಪ
ಇನ್ನೊಬ್ಬ.
ಶಿವಾರೆಡ್ಡಿ ಅನ್ಗೆ.
51ನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಎಲ್ಲ ಅವರ ಅಭಿಮಾನಿಗಳು ಅವರಿಗೆ 100 ವರ್ಷ ಬಾಳಲಿ, ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನ ಕೊಡಲಿ ಅಂತೇಳಿ ಈ ಮೂಲಕ ಅವರಲ್ಲಿ ಭಗವಂತನಲ್ಲಿ ಕೋರ್ಕೊಂತ ಅವ್ರಿಗೆಲ್ಲ ಆರೋಗ್ಯ ಭಾಗ್ಯ ಕೊಡಲಿ ಅಂತ ಕೋರ್ಕೊಂತ. ತಿಮ್ಮಸಂದ್ರದ ಇವತ್ತು ಗ್ರಾಮಸ್ಥರು, ರಾಜು ಹಾಗೂ ಎಲ್ಲರೂ ಸೇರಿ ಇವತ್ತು ಅವರ ಹುಟ್ಟುಹಬ್ಬ ಆಯೋಜಿಸಿರೋದಕ್ಕೆ ಅವ್ರಿಗೂ ದೇವರ ಆರೋಗ್ಯ ಭಾಗ್ಯ ಐಶ್ವರ್ಯ ನೀಡಲಿ.
ಲೋಕಸಭಾ ಸಂಸದರಾದ ಎಸ್ ಮುನಿಸ್ವಾಮಣ್ಣನವರ 51ನೇ ಹುಟ್ಟುಹಬ್ಬದ ತಿಮ್ಮಸಂದ್ರ ಗ್ರಾಮಸ್ಥರು 31ನೇ ವಾರ್ಡಲ್ಲಿ ನಾವು ಆಚರಣೆ ಮಾಡ್ತೇವೆ. ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಸದಾ ಅವ್ರಿಗಿರಲಿ. ಇನ್ನೂ ರಾಜಕೀಯದಲ್ಲಿ ಉನ್ನತ ಮಟ್ಟದಲ್ಲಿ ಹೋಗಿ ಇನ್ನೂ ಅವರು ಒಳ್ಳೆ ಜನಕ್ಕೆ ಸೇವೆ ಮಾಡಲಿ ಅಂತ ನಾನಲ್ಲಿ ಕೋರ್ಕೊಂಡು.
ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರು ಹಾಗೂ ಹುಟ್ಟು ಹೋರಾಟಗಾರರಾದಂಥ ನಮ್ಮ ಮುನ್ಸಾಮಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ 31ನೇ ವಾರ್ಡದಲ್ಲಿ ಹಮ್ಮಿಕೊಂಡಿರುವ ನಮ್ಮ ರಾಜು ಅವ್ರಿಗೂ ಹಾಗೂ ಅವ್ರ ಗೆಳೆಯರೆಲ್ಲರೂ ಸೇರಿ ಇವತ್ತು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಇಂಥ ಹುಟ್ಟುಹಬ್ಬಗಳು ಇನ್ನೂ ಸಾವಿರಾರು ಮಾಡ್ಕೋಬೇಕಂತೇಳಿ ಆಶಿಸುತ್ತಾ ಮತ್ತು ಈ ಜನತೆಗೆ ಮುನ್ಸಾಮಣ್ಣವರ ಕೊಡುಗೆ ಅಪಾರ. ಏನು ಇಲ್ಲಿ ರೈತರದು ತೊಂದರೆ ಆಗಿತ್ತು ವಕ್ಫ್ ಬೋರ್ಡ್ದು, ಆ ವಿಚಾರದಲ್ಲಿ ತನ್ನದೇ ಆದಂಥ ಶೈಲಿಯಲ್ಲಿ ಬಂದು ನಮ್ಮೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನ ಕೊಟ್ಟು ಇಲ್ಲಿ ನಮ್ಮನ್ನೆಲ್ಲರನ್ನೂ ಕೂಡ ಸಂಘಟನೆ ಮಾಡಿರ್ತಾರೆ. ಅಂತ ಸಂಘಟನೆಯ ಹೋರಾಟಗಾರರು ಇಂಥ ಹುಟ್ಟುಹಬ್ಬಗಳನ್ನು ಸುಮಾರು ಮಾಡ್ಕೋಬೇಕಾಗಿ ನಾವೆಲ್ಲರೂ ಕೂಡ ಆಶಿಸ್ತಾ ಇದ್ವಿ.